ಎಲ್ಲರಿಗೂ ನಮಸ್ಕಾರ. ನಿರಂಜನ ಅವರ ಮೃತ್ಯುಂಜಯ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಆನ್ನ ನಗರಿಗೆ ಹೆಕ್ವೆಟ್ ಹೋಗ್ತಾನೆ ಮಹಾತ್ಯಮನ ಮಹಾ ಅಮಾತ್ಯನನ್ನ ಕರ್ಕೊಂಡು ಬರೋಕ್ಕೆ. ಅಂದರೆ ಸೆಡ್ ಉತ್ಸವಕ್ಕೆ ಒಂದು ದಿನವನ್ನು ಗೊತ್ತು ಮಾಡಲಿಕ್ಕೋಸ್ಕರ ಆತ ಬರಲೇಬೇಕಾಗಿರುತ್ತೆ. ಆದರೆ ಅಮಾತ್ಯನಾದ ಅಮೆರಬ್ನ ಮೇಲೆ ಸಿಟ್ಟು ಮಾಡಿಕೊಂಡು ಈ ಅರ್ಚಕ ಹೋಗಿರ್ತಾನೆ. ಜೊತೆಗೆ ಇನ್ನೇನೋ ಒಂದು ಪಿತೂರಿಯನ್ನು ನಡೆಸುವಂತಹ ಒಂದು ಉದ್ದೇಶ ಕೂಡ ಅವನಿಗೆ ಇರುತ್ತೆ. ಈ ಹೆಕ್ವೆಟ್ ಮತ್ತೆ ಹೇಪಾಟ್ ಇಬ್ರು ಅಲ್ಲಿಗಿಂಗೆ ಹಿಂತಿರುಗಿ ಬರುವ ಒಂದು ಸಿದ್ಧತೆಗಳು ನಡೆಯುತ್ತೆ. ಈ ಕಡೆ ರಾಜಗೃಹದಲ್ಲಿದ್ದ ಮೆನಪ್ಟಾಗೆ ಅಲ್ಲಿಯ ವಾಸ ತುಂಬಾ ಅಸಹನೀಯ ಅನ್ಸುತ್ತೆ. ಏಕೆಂದ್ರೆ ಅವನ ಗೆಳೆಯನಾಗಿದ್ದಂತಹ ಭಟ ಊರಿಗೆ ಹೊರಟೋಗಿರ್ತಾನೆ. ಅವನು ಬಂದ್ರೆ ಚೆನ್ನಾಗಿರುತ್ತೆ ಅಂತ ಕೂಡ ಅನ್ಕೊಳ್ತಾನೆ. ಊಟಕ್ಕೆ ಕೂತಾಗ ರುಚಿಕರವಾಗಿರೋ ಊಟ ಆದ್ರೂ ಕೂಡ ಇವನಿಗೆ ಇಷ್ಟ ಆಗ್ತಾ ಇರೋದಿಲ್ಲ. ತನ್ನ ಹೆಂಡತಿ ನೆಫಿಸ್ ತಟ್ಟಿದ ರೊಟ್ಟಿ ಈರುಳ್ಳಿ ತಿನ್ಬೇಕು ಅಂತ ಆಸೆ ಆಗ್ತಾ ಇದೆಯಲ್ಲ ಅಂತ ಅನ್ಸುತ್ತೆ ಅವನಿಗೆ. ಬೇಸರ ಹೆಚ್ಚಾಗುತ್ತೆ. ಕೊನೆಗೆ ಏನು ಮಾಡೋಕ್ಕೂ ತೋಚದೆ ಹಾಗೆ ನಿದ್ದೆ ಮಾಡಲಿಕ್ಕೆ ಹೊರಡ್ತಾನೆ. ಆ ನಿದ್ದೆಯನ್ನ ಬಿಟ್ಟು ಅವನು ಎದ್ದಾಗ ಆಗ್ಲೇ ಸೂರ್ಯ ಪಶ್ಚಿಮ ದಿಕ್ಕಿನ ಕಡೆಗೆ ನಿಧಾನವಾಗಿ ಹೊರಡ್ತಾ ಇರ್ತಾನೆ. ಬಾಗ್ಲಲ್ಲಿ ಔಟ ಕೂತಿರ್ತಾನೆ. ಏನ್ ಔಟ ಅಂತ ಇವನು ಕೇಳಿದಾಗ ಸದ್ಯ ಇವನು ಎದ್ನಲ್ಲ ಅಂತ ಔಟನ್ಗೂ ಸಂತೋಷ ಆಗುತ್ತೆ. ಅವನು ಹೇಳ್ತಾನೆ, ಸ್ವಲ್ಪ ಹೊತ್ತಿಗೆ ಮುಂಚೆ ಮಹಾ ಅರ್ಚಕರು ಮತ್ತು ಹೆಕ್ವೆಟ್ ಬಂದ್ರಂತೆ ಅಂತ ಹೇಳಿದಾಗ ಮೆನೆಪ್ಟಾಗೂ ಕೂಡ ಒಂದು ರೀತಿಯ ಸಂತೋಷ ಆಗುತ್ತೆ. ಏಕೆಂದ್ರೆ ಈ ಹೇಪಾಟ್ ಮತ್ತು ಹೆಕ್ವೆಟ್ ಇಬ್ರು ಬಂದಿದ್ದು ಒಳ್ಳೇದಾಯ್ತು. ಏಕೆಂದ್ರೆ ಹೇಪಾಟ್ ಸೆಡ್ ಉತ್ಸವಕ್ಕೆ ಒಂದು ದಿನವನ್ನ ಗೊತ್ತು ಮಾಡ್ತಾರೆ. ಆ ದಿನ ಯಾವತ್ತು ಅಂತ ಗೊತ್ತಾದ್ರೆ ತಾನು ಊರಿಗೆ ಹೋಗೋ ದಿನಗಳನ್ನ ಎಣಿಸಬಹುದು ಅಂತ ಮೆನೆಪ್ಟಾಗೂ ಕೂಡ ಸಮಾಧಾನ ಆಗತ್ತೆ. ಬಟ ಇದ್ದಿದ್ರೆ ಇಷ್ಟೊತ್ತಿಗೆ ಸಂತೋಷದಿಂದ ಚಾವಣಿವರೆಗೂ ನೆಗೆದು ಬಿಡ್ತಿದ್ದ ಅಂತ ಅನ್ಕೊಳ್ತಾನೆ. ಗೋಡೆ ಗೂಡಿನಲ್ಲಿ ಇಟ್ಟಿದ್ದಂತಹ ಅಮನ್ ಮೂರ್ತಿಗೆ ಭಕ್ತಿಯಿಂದ ಕೈ ಮುಗಿತಾನವನು. ಇನ್ನು ಈ ಕಡೆ ಮೆಂಫಿಸ್ನ ದೋಣಿಕಟ್ಟೆಯಲ್ಲಿ ಮಹಾ ಅರ್ಚಕ ಮತ್ತು ಹೆಕ್ವೆಟ್ ಇಬ್ರು ಆ ಒಂದು ದೋಣಿಕಟ್ಟೆ ಸಮೀಪ ದೋಣಿಗಳಲ್ಲಿ ಬರ್ತಾ ಇರ್ತಾರೆ. ಇಬ್ರು ಬೇರೆ ಬೇರೆ ದೋಣಿಗಳಲ್ಲಿ ಇರ್ತಾರೆ. ರಾಜಧಾನಿ ಸಮೀಪಿಸ್ತಾ ಇದ್ದ ಹಾಗೇನೆ ಈ ಹೆಕ್ವೆಟ್ ಹೇಳ್ತಾನೆ, ಅವರೇ ಮೊದಲು ಇಳಿದು ಹೋಗ್ಲಿ, ನಮ್ಮ ದೋಣಿಯನ್ನ ಸ್ವಲ್ಪ ನಿಧಾನ ಮಾಡು ಅಂತ. ದೋಣಿ ಕಟ್ಟೆಯಲ್ಲಿ ಈ ಸಂಭಾಷಣೆ ಮಾಡೋದು ಮಹಾ ಅರ್ಚಕನಿಗೂ ಕೂಡ ಇಷ್ಟ ಇರೋದಿಲ್ಲ. ಅವನು ನಾವೇ ಮುಂದೆ ಹೋಗ್ಲಿ, ಅವನ ಒಂದು ಅಹಮ್ಮೇನೆ ಮುಂದಕ್ಕೆ ಹೋಗ್ಲಿ ಅಂತ ಹೆಕ್ವೆಟ್ ಹೇಳಿರ್ತಾನೆ. ಅದಕ್ಕೆ ಸರಿಯಾಗಿ ಮಹಾ ಅರ್ಚಕನ ದೋಣಿ ಮೊದಲು ಬರುತ್ತೆ. ಹೆಕ್ವೆಟ್ನ ನಾವೇ ಹತ್ರ ಬಂತ ನೋಡು ಅಂತ ಹೇಳಿದಾಗ ದೋಣಿಕಾರ ಕುತ್ತಿಗೆ ಹೊರಳಿಸಿ ನೋಡಿ ಹೇಳ್ತಾನೆ, ಇಲ್ಲ, ಅವರು ಹುಟ್ಟು ಹಾಕೋದು ನಿಲ್ಲಿಸಿದ್ದಾರೆ, ಬರೀ ಗಾಳಿಯಿಂದ ಎಷ್ಟು ಚಲಿಸುತ್ತೋ ಅಷ್ಟೇ ಚಲಿಸ್ತಾ ನಿಧಾನವಾಗಿ ಬರ್ತಾ ಇದೆ ಅವ್ರ ದೋಣಿ ಅಂತ ಹೇಳಿದಾಗ, ಒಳ್ಳೇದಾಯ್ತು, ನಾವು ಸ್ವಲ್ಪ ಮುಂಚೆನೆ ಕಟ್ಟೆ ಸೇರ್ಕೋಬೋದು, ಸ್ವಲ್ಪ ಬೇಗನೆ ನೀವು ಹುಟ್ಟು ಹಾಕಿ ಅಂತ ಹೇಳಿದಾಗ ದೋಣಿಕಾರ ಕೈ ಸನ್ನೆ ಮಾಡ್ತಾನೆ. ಅವನ ಅಂಬಿಗರು ಹುಟ್ಟು ಹಾಕೋದನ್ನ ತೀವ್ರಗೊಳಿಸ್ತಾರೆ. ಹಿಂದಿನ ಮಧ್ಯಾಹ್ನ ಅಮಾತ್ಯನ ಆದೇಶದ ಹಾಗೆ ಅರಮನೆಯಿಂದ ಎರಡು ಪಲ್ಲಕ್ಕಿಗಳು ದೋಣಿಕಟ್ಟೆಗೆ ಬಂದಿರುತ್ತವೆ. ಏಕೆಂದ್ರೆ ಇವರಿಬ್ರು ಯಾವ ಸಮಯಕ್ಕೆ ಇಲ್ಲಿಗೆ ಬರ್ತಾರೋ ಗೊತ್ತಿಲ್ಲ, ಅಲ್ಲಿಂದ ಯಾವುದೇ ಸುದ್ದಿ ಬಂದಿರೋದಿಲ್ಲ. ಹೆಕ್ವೆಟ್ನ ರಾಯಭಾರಕ್ಕೆ ಸಂಬಂಧಿಸಿ ತುಸು ಅನಿಶ್ಚಯತೆ ಅವ್ರಿಗೆ ಇದ್ದೇ ಇರುತ್ತೆ. ಆದ್ರೂ ಕೂಡ ಪಲ್ಲಕ್ಕಿಗಳು ಕಟ್ಟೆಯಲ್ಲಿ ಇರೋದೇ ಮೇಲು, ಮತ್ತೆ ಯಾವುದೇ ಕಾರಣಕ್ಕೂ ಬೇಕಾದ್ರೂ ಈ ಮಹಾ ಅರ್ಚಕನಿಗೆ ಕೋಪ ಬರಬಹುದು, ತಾನು ಬಂದಾಗ ಪಲ್ಲಕ್ಕಿ ಇಲ್ಲ ಅಂತ ಅದೇ ಒಂದು ನೆಪ ಮಾಡ್ಕೊಂಡು ಸಿಟ್ಟು ಮಾಡ್ಕೋಬಹುದು, ಅದಕ್ಕೆ ಅವಕಾಶ ಕೊಡೋದು ಬೇಡ ಅಂತ ಹೇಳ್ಬಿಟ್ಟು ಪಲ್ಲಕ್ಕಿಗಳು ಮತ್ತು ಬೋವಿಗಳು ಎಲ್ಲರೂ ಕೂಡ ರಾತ್ರಿಯಲ್ಲೂ ಕೂಡ ಆ ಗುಡಾರದಲ್ಲಿ ಆಶ್ರಯವನ್ನ ತಗೊಂಡಿರ್ತಾರೆ. ಹಗಲಲ್ಲಿ ಕೂಡ ಅಲ್ಲಿ ಇಲ್ಲಿ ನೆರಳಲ್ಲಿ ಮಲ್ಕೊಂಡು ತಮ್ಮ ತಮ್ಮ ಸರದಿಗಳಲ್ಲಿ ಅರಮನೆ ಆವರಣಕ್ಕೆ ಹೋಗೋದು, ಅಲ್ಲಿ ಹೋಗಿ ಊಟ ಮಾಡ್ಕೊಂಡು ಬರೋದು, ಇಲ್ಲಿ ಇವರಿಗೆ ಕಾಯೋದು, ಈ ತರದ ಕೆಲಸ ಮಾಡ್ತಾ ಇರ್ತಾರೆ. ಅಧಿಕಾರದ ದಂಡವನ್ನ ಊರಿ ಹಾಯಿ ಕಂಬದ ಮುಂದ್ಗಡೆ ಒಂದು ಪೀಠದ ಮೇಲೆ ನೆಟ್ಟಿಗೆ ನಿಂತ್ಕೊಂಡಿದ್ದ ಮಹಾ ಅರ್ಚಕನ ದೋಣಿ ಕಣ್ಣಿಗೆ ಬಿದ್ದ ತಕ್ಷಣ ಅಲ್ಲಿದ್ದಂತಹ ಒಬ್ಬ ಬೋವಿ ಆಗ ಬಂತು ಅಂತ ಕೂಗ್ತಾನೆ. ಕಟ್ಟೆ ಮೇಲೆ ಅಲ್ಲಲ್ಲಿ ಇದ್ದ ಅಂಬಿಗರ ಜೊತೆಗೆ ಮತ್ತು ವರ್ತಕರ ಜೊತೆಗೆ ಹರಟೆ ಹೊಡಿತಿದ್ದ ಬೋಯಿಗಳು ಆಕಳಿಸ್ತಾರೆ, ಮೈ ಮುರಿತಾರೆ, ಸೇವೆಗೆ ಸನ್ನದ್ಧರಾಗಿ ನಿಂತ್ಕೊಂತಾರೆ. ಕಟ್ಟೆ ಅಧಿಕಾರಿ ಕೂಡ ಸ್ವಾಗತಕ್ಕೆ ಬರ್ತಾನೆ. ಮಹಾ ಅರ್ಚಕ ಬಂದಿರ್ತಾನೆ. ಅಲ್ಲಿದ್ದ ಎಲ್ಲರೂ ಮಂಡಿ ಊರಿ ಪ್ರಣಾಮಗಳನ್ನು ಮಾಡ್ತಾರೆ. ತಾನು ಬರೋ ಹೊತ್ತಿಗೆ ಮಹಾಮಂದಿರಕ್ಕೆ ಸುದ್ದಿ ಕಳಿಸೋದು ಹೆಪಾಟ್ಗೆ ಸಾಧ್ಯ ಆಗಿರೋದಿಲ್ಲ. ಸಂದೇಶವಾಹಕನಾಗಿ ಹೊರಟಿದ್ದ ಒಬ್ಬ ಕಿರಿಯ ದೇವಸೇವಕ ಮಧ್ಯರಾತ್ರಿವರೆಗೂ ಕಟ್ಟೆಲ್ಲೇ ಕಾದಿರ್ತಾನೆ. ದೋಣಿನೂ ಸಿಕ್ಕೋಲ್ಲ, ಅಲ್ಲೇ ನಿದ್ದೆ ಹೋಗ್ಬಿಟ್ಟಿರ್ತಾನೆ. ಬೆಳಗ್ಗೆ ರಾಮ ಮಂದಿರಕ್ಕೆ ಹಿಂತಿರುಗಿ ಹೋಗಿರ್ತಾನೆ. ಈಗ ಹೋಗ್ಲಾ ನಾನು ಅಂತ ಕೇಳಿ ಹೇಪಾಟ್ನ ಕೋಪಕ್ಕೆ ತುತ್ತಾಗಿರ್ತಾನೆ. ಏಕೆಂದ್ರೆ ತಾನೇ ಇನ್ನೇನು ಹೊರಡ್ತಾ ಇದ್ದೀನಿ, ಇನ್ನು ಇವನು ಇವಾಗ ಹೋಗಿ ಇವ್ರು ಬರ್ತಾ ಇದ್ದಾರೆ ಅಂತ ಹೇಳೋದೇನೇನು ಅಂತ ಹೇಪಾಟ್ಗೂ ಕೂಡ ಸಿಟ್ಟು ಬಂದಿರುತ್ತೆ. ಸುದ್ದಿ ತಲುಪಿದ್ರೆ ಮಹಾ ಅರ್ಚಕಂದೇ ಒಂದು ಪಲ್ಲಕ್ಕಿ ಕಟ್ಟೆಯಲ್ಲಿ ಕಾದಿರ್ತಿತ್ತು, ಈಗ ನೋಡಿದ್ರೆ ನಾವೇ ಎಲ್ಲೇ ಕೂತಿರ್ಬೇಕು, ಮಹಾಮಂದಿರಕ್ಕೆ ಹೇಳ್ ಕಳಿಸ್ಬೇಕು, ಈ ತರ ಒಂದು ಸಿಟ್ಟು ಹೇಪಾಟಿಗೆ ಬರ್ತಾ ಇರುತ್ತೆ. ಆದ್ರೆ ಕಟ್ಟೆನಲ್ಲಿ ಅರಮನೆಯ ಎರಡು ಪಲ್ಲಕ್ಕಿಗಳು ಇರೋದನ್ನ ನೋಡಿ ಅವನ ಹುಬ್ಬುಗಳು ಗಂಟಿ ಕಳುತ್ತವೆ. ರಾಯಭಾರ ಯಶಸ್ವಿ ಆಯ್ತು, ನಾಳೆ ಬೆಳಗ್ಗೆ ಹೊರಡ್ತೀವಿ ಅಂದ್ಬಿಟ್ಟು ಈ ಹೆಕ್ವೆಟ್ ಏನಾದ್ರೂ ಬಹುಶಃ ಮೊದಲೇನೆ ಸುದ್ದಿ ಕಳಿಸಿರ್ಬೇಕು ಅಂತ ಕಾಣುತ್ತೆ, ಅದಕ್ಕೆ ಎರಡು ಪಲ್ಲಕ್ಕಿಗಳಿವು ಇಲ್ಲಿ ಇವೆ ಅಂತ ಹೇಳ್ಬಿಟ್ಟು ಒಂದು ರೀತಿಯ ಅಸಮಾಧಾನನೂ ಅವನಿಗೆ ಬರುತ್ತೆ. ಸಂಧಾನದ ಸನ್ನಿವೇಶ, ಹಾಗಾಗಿ ಅರಮನೆ ಪಲ್ಲಕ್ಕಿಲ್ಲೇ ಹೋದ್ರೆ ಆಯ್ತು ಅಂತ ಕೂಡ ಅವನು ಅನ್ಕೊಳ್ತಾನೆ. ಆಗ ಅಧಿಕಾರಿ ಹೇಳ್ತಾನೆ, ಅಮಾತ್ಯರು ಪಲ್ಲಕ್ಕಿ ಕಳಿಸಿದ್ದಾರೆ ಅಂದಾಗ ಹೇಪಾಟ್ ಏನು ಮಾತಾಡೋದಿಲ್ಲ. ಶೀತಲ ದೃಷ್ಟಿಯಿಂದ ಎಲ್ಲರನ್ನು ನೋಡ್ತಾನೆ, ಕಟ್ಟೆಗೆ ಇಳಿತಾನೆ. ತನಗೆ ಹತ್ತಿರವಾಗಿದ್ದಂತಹ ಪೀಠ ಪಲ್ಲಕ್ಕಿ ಹತ್ರಕ್ಕೆ ಹೋಗಿ ಅದನ್ನ ಹತ್ತಿ ಕೂತ್ಕೊಂತಾನೆ. ಆಪ್ತ ಸಹಾಯಕ ದೇವಸೇವಕ ವಿನಮ್ರನಾಗಿ ಕೇಳ್ತಾನೆ, ಮಹಾಮಂದಿರಕ್ಕೆ ಹೋಗ್ಬೇಕಾ ಅರಮನೆಗ ಅಂತ ಕೇಳಿದಾಗ ಹೇಪಾಟ್ಗೆ ಸಿಟ್ಟು ಬರುತ್ತೆ. ಮೂರ್ಖ ಶಿಖಾಮಣಿ ನೀನು, ಮಹಾಮಂದಿರಕ್ಕೆ ನಡಿ, ನಾವೀಗ ಅರಮನೆಗೆ ಯಾಕೆ ಹೋಗ್ಬೇಕು ಅಂತ ಸಿಟ್ಟಿನಿಂದ ಹೇಳ್ತಾನೆ. ಇವನ ಸಿಟ್ಟು ಬೈಗುಳ ಯಾವುದು ಆ ದೇವಸೇವಕನಿಗೆ ಹೊಸದೇನೂ ಅಲ್ಲ. ಆದ್ರೂ ಕೂಡ ಅವನು ಸ್ವಲ್ಪ ಹೆದರ್ದವನ ಹಾಗೆ ನಟಿಸ್ತಾನೆ. ನಡುಗೋ ಸ್ವರದಲ್ಲಿ ಮಹಾಮಂದಿರಕ್ಕೆ ಹೊರಡಿ ಅಂದ್ಬಿಟ್ಟು ಬೋಯಿಗಳಿಗೆ ನಿರ್ದೇಶನವನ್ನ ಕೊಡ್ತಾನೆ. ಒಬ್ಬ ಭಟ ದಾರಿ ದಾರಿ ಅಂತ ಪಲ್ಲಕ್ಕಿಯಲ್ಲಿ ಮುಂದುಗಡೆ ಸಾಗ್ತಾನೆ. ಮುಂದೆ ಸ್ವಲ್ಪ ಹೊತ್ತಲ್ಲಿ ಈ ಕಡೆ ಹೆಕ್ವೆಟ್ನ ದೋಣಿ ಕಟ್ಟೆಯನ್ನು ಮುಟ್ಟುತ್ತೆ. ಕೆಳಗಡೆ ಇಳಿತಾನೆ ಆತ. ವಂದನೆಗಳನ್ನೆಲ್ಲ ಮುಗುಳ್ನಗೆಯಿಂದ ಸ್ವೀಕರಿಸ್ತಾನೆ. ಹೆಕ್ವೆಟ್ನ ಪ್ರಸನ್ನ ಮುದ್ರೆಯನ್ನ ನೋಡಿ ಉತ್ತೇಜಿತನಾದಂತಹ ಆ ಕಟ್ಟೆಯ ಅಧಿಕಾರಿ ತಗ್ಗಿದ ಧ್ವನಿಯಲ್ಲಿ ಹೇಳ್ತಾನೆ, ಹೋದ ಕೆಲಸ ಆಯ್ತು ಅಂತ ಕಾಣತ್ತಲ್ವಾ ಅಂದಾಗ ಹೆಕ್ವೆಟ್ ಅವನನ್ನ ಸಿಟ್ಟಿನಿಂದ ನೋಡ್ತಾನೆ. ನೋಡ್ ಮಗು, ಸುಂಕದವನು ಸುಖ ದುಃಖ ಕೇಳಬಾರ್ದು ಅಂತ ಇದೆ ತಾನೆ. ಈ ಕಟ್ಟೆಗೆ ಎಷ್ಟು ದೋಣಿ ಬಂತು ಮತ್ತೆ ಎಷ್ಟು ದೋಣಿ ಹೋಯ್ತು, ಇಲ್ಲಿ ಜಮೆ ಆದ ಹಣ ಎಷ್ಟು, ಇದ್ರ ಬಗ್ಗೆ ಲೆಕ್ಕ ಇಟ್ಕೋ ಸಾಕು. ಹೋದವ್ರದ್ದು ಬಂದವ್ರದ್ದು ಸುದ್ದಿ ನಿನ್ಗೆ ಯಾಕೆ ಅಂತ ಬೈತಾನೆ. ಅಧಿಕಾರಿ ಕೂಡ ಮನಸ್ಸಿನಲ್ಲೇ ಸಿಡುಕು ಗೂಬೆ ಇವನು ಅಂತ ಹೆಕ್ವೆಟ್ಟನ್ನು ಜರ್ಕೊಳ್ತಾನೆ. ಅಂಗೈಗಳನ್ನು ಪರಸ್ಪರ ತೀಡಿ ದೇಶಾವರಿ ನಗೆಯನ್ನ ಬೀರ್ತಾನೆ. ಸ್ವರವನ್ನ ಮೆದುಗೊಳಿಸಿ ಹೆಕ್ವೆಟ್ ಕೇಳ್ತಾನೆ, ಅಮಾತ್ಯರು ಎರಡು ಪಲ್ಲಕ್ಕಿ ಕಳಿಸಿದ್ರೇನು ಅಂದಾಗ ಹ್ಞೂ ಅಂತ ಅವನು ಹೇಳ್ತಾನೆ. ಸರಿ, ನಾನು ಮನೆಗೆ ಹೋಗ್ಬಿಟ್ಟು ಹಾಯಾಗಿ ಒಂದಿಷ್ಟು ನಿದ್ದೆ ಮಾಡ್ತೀನಿ ಅಂತ ಹೇಳಿದಾಗ ಆಯ್ತು ಅಂತ ಅಧಿಕಾರಿ ಹೇಳ್ತಾನೆ. ಒಂದೇ ದಿನದಲ್ಲಿ ನಾಲ್ಕು ಬೆರಳಷ್ಟು ಎತ್ತರ ಬೆಳೆದಿದ್ದೀನೇನೋ ಅನ್ನೋ ಒಂದು ಭಾವನೆ ಹೆಕ್ವೆಟ್ಗೆ ಬರುತ್ತೆ. ಏಕೆಂದ್ರೆ ಅವನು ಹೋಗಿದ್ದ ಸಂಧಾನ ಯಶಸ್ವಿ ಆಗಿರುತ್ತೆ. ಹೇಪಾಟನ್ನ ಅವನು ಕರ್ಕೊಂಡು ಬಂದಿರ್ತಾನೆ. ಹಾಗಾಗಿ ಎಲ್ಲರ ಕಣ್ಣಲ್ಲೂ ತಾನೊಬ್ಬ ದೊಡ್ಡ ಹೀರೋ ಆಗಿದ್ದೀನಿ ಅಂತ ಅವನು ಭಾವಿಸ್ಕೊಳ್ತಾನೆ. ಆದ್ರೆ ಮನೆಗೆ ಹೋದ್ಮೇಲೆ ಹಾಯಾಗಿ ಮಲ್ಕೊಳ್ಳೋಕೆ ಮಾತ್ರ ಅವನ ಕೈಲಿ ಸಾಧ್ಯ ಆಗೋದಿಲ್ಲ. ಏಕೆಂದ್ರೆ ಇವನು ಮನೆ ತಲುಪಿದ ಸ್ವಲ್ಪ ಹೊತ್ತಲ್ಲೇನೆ ಅಮಾತ್ಯ ಅಮೆರೆಬ್ ಅವನನ್ನ ನೋಡ್ಲಿಕ್ಕೆ ಅಂತ ಬರ್ತಾನೆ. ಆ ನಗರಿಯಲ್ಲಿ ಹೇಪಾಟ್ ಜೊತೆಗೆ ಏನೇನ್ ಮಾತುಕತೆ ನಡೀತು ಅನ್ನೋ ತಿಳ್ಕೊಳ್ಳೋ ಕುತೂಹಲ ಅವನಿಗಿರುತ್ತೆ. ಬಂದವನು ಆ ಮಾತು ಈ ಮಾತು ಆಡ್ತಾ ಹೋಗದೆ ಕೊನೆಗೆ ಊಟಕ್ಕೂ ಕೂಡ ಹೆಕ್ವೆಟ್ ಮನೆಯಲ್ಲೇ ನಿಂತ್ಕೊಡ್ತಾನೆ. ಹೇಪಾಟ್ ಮತ್ತು ಹೆಕ್ವೆಟ್ರ ಮಧ್ಯೆ ನಡೆದ ಮಾತುಕತೆ ಪರಿಣಾಮಕಾರಿ ಆಗಿರುತ್ತೆ. ಆದ್ರೆ ಅದೇನು ದೀರ್ಘವಾದ ಮಾತುಕತೆ ಅಲ್ಲ. ತಾನು ಆಡಿದ ಬಣ್ಣದ ಮಾತುಗಳಿಗೆ ಮತ್ತಷ್ಟು ಮೆರುಗು ಕೊಟ್ಟು ಹೆಕ್ವೆಟ್ ಅದನ್ನೆಲ್ಲ ವಿವರವಾಗಿ ಹೇಳ್ತಾನೆ. ಸೈನ್ಯ ಗಡಿಗೆ ಮಹಾ ಅರ್ಚಕ ಹೋಗಿದ್ದು, ಆ ರಹಸ್ಯ ಭೇಟಿ, ಈ ವಿಷಯವನ್ನು ಕೂಡ ಈ ಹಿರಿಯ ಹೇಳ್ತಾನೆ. ನನಗೆ ಒಪ್ಸಿದ್ದು ಏನು, ಮಹಾ ಅರ್ಚಕನನ್ನ ಕರ್ಕೊಂಡು ಬರೋ ಕೆಲಸ, ಅದನ್ನಂತೂ ಮಾಡಿದ್ದೀನಿ ಅಂತ ಹೇಳ್ತಾನೆ. ಆಮೇಲೆ ತಾನು ಹಾಕಿದ ಉರುಳನ್ನೇ ಜಗಕ್ಕೆ ಶುರು ಮಾಡ್ತಾನೆ. ಸರಿ, ಮಹಾ ಅರ್ಚಕನನ್ನ ಅರಮನೆಗೆ ಯಾವಾಗ ಕರೆಯೋಣ ಅಂತ ಅವನು ಕೇಳ್ತಾನೆ. ನಾಳೆ ಬೆಳಗ್ಗೆನೆ ಕರ್ಸು, ಯಾರು ಬೇಡ ಅಂದ್ರು ಅಂತ ಹೆಕ್ವೆಟ್ ಹೇಳ್ತಾನೆ. ನೀನು ಮಹಾಮಂದಿರಕ್ಕೆ ಹೋಗಿ ಅಂತ ಕೇಳಿದಾಗ ಆ ಹೆಕ್ವೆಟ್ ಹೇಳ್ತಾನೆ, ಅದು ಬೇರೆ ಇನ್ನು, ಸರಿ ಸರಿ ಈಗ ಹೋಗಿ ನಾನು ಅವನನ್ನು ಕರ್ಕೊಂಡು ಬರ್ಬೇಕಾ ಅಂತ ಮತ್ತೆ ಅಸಹನೆಯಿಂದಲೇ ಹೆಕ್ವೆಟ್ ಹೇಳ್ತಾನೆ. ಇದು ನಿನ್ನಿಂದಲೇ ಆಗ್ಬೇಕಾಗಿರೋದು ಹೆಕ್ವೆಟ್, ಬಹಳ ಸೂಕ್ಷ್ಮ ಪರಿಸ್ಥಿತಿ ಇದು. ಅವರೇನಾದ್ರೂ ಹಠ ಮಾಡಿ ಇವತ್ತು ನಾಳೆ ಅಂತ ಮತ್ತೆ ಮುಂದೂಡಿದ್ರೆ ತುಂಬಾ ಅವಮಾನ ಆಗುತ್ತೆ, ಅದು ಪೆರೋಗೂ ಕೂಡ ಅವಮಾನ ಆಗುತ್ತೆ. ಯಾಕೆಂದ್ರೆ ಒಬ್ಬ ರಾಜ ಕರೆದ್ರೂ ಕೂಡ ಅವನು ಬರದೇ ಇದ್ರೆ ಅದು ಪೆರೋಗೆ ಅವಮಾನ ಆಗುತ್ತೆ. ಇಡೀ ರಾಜಧಾನಿನೇ ಕುತೂಹಲದಿಂದ ನಮ್ಮ ಕಡೆಗೆ ನೋಡ್ತಾ ಇದೆ. ಹಾಗಾಗಿ ನೀನೇನೆ ಮಹಾಮಂದಿರಕ್ಕೆ ಹೋಗಿ ಅವನನ್ನ ಕರ್ಕೊಂಡು ಅರಮನೆಗೆ ಬರಬೇಕು ಅಂತ ಹೇಳ್ಬಿಟ್ಟು ಅಮಾತ್ಯ ಅಮಿರಬ್ಬ ಹೇಳ್ತಾನೆ. ಹೌದು, ನಾನು ಈಗ ಆ ಕೆಲಸ ಮಾಡ್ತೀನಿ, ಒಪ್ಕೊಂಡೆ. ಈಗ ನೀನು ಇಲ್ಲಿಂದ ಮಹಾಮನೆಗೆ ಹೋಗ್ತೀಯೇನು ಅಂತ ಹೆಕ್ವೆಟ್ ಕೇಳ್ತಾನೆ. ಹೌದು, ನಾನು ನಿನ್ನಲ್ಲಿಗೆ ಬಂದಿರೋದು ಪೆರೋಗೆ ಗೊತ್ತಾಗಿದೆ, ಕಾಯ್ತಾ ಇರ್ತಾರೆ. ಹಾಗಾಗಿ ನಾಳೆ ಬೆಳಗ್ಗೆ ಹೇಪಾಟ್ ಜೊತೆ ಮಾತುಕತೆ ಮತ್ತು ಏನು ಮಾತಾಡಬೇಕು ಇದರದ್ದೆಲ್ಲರದು ಏರ್ಪಾಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅಮಾತ್ಯ ಹೇಳ್ತಾನೆ. ಸರಿ ಹೊರಡು ನೀನು ಅಂತ ಹೆಕ್ವೆಟ್ ಹೇಳ್ತಾನೆ. ಆಯಿತು, ನೀನು ವಿಶ್ರಾಂತಿ ತಗೋ ಅಂತ ಹೇಳ್ಬಿಟ್ಟು ಅಮಾತ್ಯ ಹೇಳ್ತಾನೆ. ಆಹಾ, ಅಂತೂ ಈ ಮುದುಕನಿಗೂ ವಿಶ್ರಾಂತಿ ಅಗತ್ಯ ಇದೆ ಅಂತ ಈಗಾದ್ರೂ ನಿನಗೆ ಗೊತ್ತಾಯ್ತಲ್ಲ, ಬರ್ತಿದ್ದಂಗೆ ಬಂದ್ಬಿಟ್ಟಿದೆಯಲ್ಲ ಅಂತ ಮತ್ತೆ ವ್ಯಂಗ್ಯ ಮಾತಾಡ್ತಾನೆ ಹೆಕ್ವೆಟ್. ನಾಳೆ ಆದಷ್ಟು ಬೇಗ ನೀನು ಅಲ್ಲಿಗೆ ಹೋಗು, ಅವನ ಪೂಜೆ ಗೀಜೆ ಅಂತ ಕೂತ್ರೆ ಮತ್ತೆ ತಡ ಆಗತ್ತೆ. ಅರಮನೆ ಪಲ್ಲಕ್ಕಿಲ್ಲೇ ಹೋಗು, ನಿನ್ ಜೊತೆಗೆ ಬೋಯಿಗಳು, ಭಟರು, ದಳಪತಿಗಳು ಕೂಡ ಇರ್ತಾರೆ. ಅವರೆಲ್ಲ ನಸುಕಿನಲ್ಲೇ ನಿನಗೋಸ್ಕರ ಇಲ್ಲಿಗೋಸ್ ಬಂದು ಕಾಯ್ತಾ ಇರ್ತಾರೆ, ನೀನು ಅವ್ರ ಜೊತೆಗೆ ಹೋಗು ಅಂತ ಬಿಟ್ಟು ಅಮಾತ್ಯ ಹೆಕ್ವೆಟನ್ನ ಒಪ್ಪಿಸ್ತಾನೆ. ಸರಿ, ಅಂತೂ ನಾನು ನಿದ್ದೆ ಮಾಡೋಂಗಿಲ್ಲ ನಿನ್ನ ದೆಸೆಯಿಂದ ಅಂತ ಹೆಕ್ವೆಟ್ ಹೇಳ್ತಾನೆ. ಆಮೇಲೆ ಏನು ಮಾತಾಡೋದಿಲ್ಲ, ಆದಷ್ಟು ಆತ್ಮೀಯತೆಯಿಂದ ಆ ವೃದ್ಧನನ್ನ ತಬ್ಬಿಕೋತಾನೆ. ಹೇಪಾಟ್ ಏನಾದ್ರೂ ಷರತ್ತು ಹಾಕ್ಬೋದು ಅಂತ ಅನ್ಸುತ್ತಾ ನಿನಗೆ ಅಂತ ಕೇಳಿದಾಗ ಹೆಕ್ವೆಟ್ ಎದ್ದೇಳ್ತಾನೆ. ತಲೆಯನ್ನ ಹಿಂದಕ್ಕೂ ಮುಂದಕ್ಕೂ ಆಡಿಸ್ತಾ ಅಮರಬ್ ಜೊತೆ ಬಾಗಿಲವರೆಗೂ ನಡ್ಕೊಂಡು ಹೋಗ್ತಾನೆ. ದೇಶದ ಅಮಾತ್ಯ ನೀನು, ರಾಜಕೀಯ ಊಹೆ ತರ್ಕ ನೀನ್ ಮಾಡ್ಬೇಕು, ಎಲ್ಲ ನಾನ್ ಹೇಳ್ಬೇಕಾ ಅಂತ ಹೇಳ್ತಾನೆ. ನನ್ ಮೇಲೆ ಇನ್ನೂ ಸಿಟ್ಟ ನಿನಗೆ ಅಂತ ಅಮಾತ್ಯ ಕೇಳಿದಾಗ, ಸಿಟ್ಟು ಇಲ್ಲ ಏನೂ ಇಲ್ಲಪ್ಪ, ಇಲ್ದೇ ಇರೋದೆಲ್ಲ ಹರಟಬೇಡ, ಆದ್ರೆ ಒಂದು ವಿಷಯ ತಿಳ್ಕೊ, ಹೇಪಾಟ್ ಸುಲಭವಾಗಿ ಮಣಿಯೋದಿಲ್ಲ, ಅದನ್ನ ನೆನ್ಪಿಟ್ಕೋ.
ಅಂತ ಹೇಳ್ಬಿಟ್ಟು ಸೂಕ್ಷ್ಮವಾಗಿ ಎಚ್ಚರಿಕೆಯನ್ನು ಕೂಡ ಆ ವೃದ್ಧ ಕೊಡ್ತಾನೆ. ನಾಳೆ ಪೆರೋ ಭೇಟಿಗೆ ಹೇಪಾಟನ್ನ ಕರ್ಕೊಂಡು ಬಂದ್ಮೇಲೆ ನೀನು ಅಲ್ಲಿರ್ಬೇಕು ಅಂದಾಗ, ಆಯ್ತಪ್ಪ ಆಯ್ತು, ಈ ವಿನಮ್ರ ಸೇವಕ ಆಗಲ್ಲ ಅನ್ನಕ್ಕಾಗತ್ತಾ ಅಂತೇಳಿ ಹೇಳ್ತಾನೆ. ಈ ಮಾತಿನಿಂದ ಅಮಾತ್ಯನಿಗೂ ಕೂಡ ಸಮಾಧಾನ ಆಗತ್ತೆ. ಏಕೆಂದ್ರೆ ಆ ಮಹಾ ಅರ್ಚಕ ಹೇಪಾಟನ್ನ ಸುಲಭವಾಗಿ ಮಣಿಸೋದು ಯಾರ ಕೈಲೂ ಸಾಧ್ಯ ಇರೋದಿಲ್ಲ. ಆದ್ರೆ ಈಗ ನೋಡಿದ್ರೆ ಈ ವೃದ್ಧ ಹೆಕ್ವೆಟ್ ಆ ಕೆಲಸವನ್ನ ಸಲೀಸಾಗಿ ಮಾಡ್ಕೊಂಡು ಬಂದಿರ್ತಾನೆ. ಹಾಗಾಗಿ ಮರುದಿನ ಕೂಡ ಇವನೇ ಹೋಗಿ ಆ ಹೇಪಾಟನ್ನ ಕರ್ಕೊಂಡು ಅರಮನೆಗೆ ಬರಬೇಕು, ಮತ್ತೆ ಅವರು ಮಾತುಕತೆ ಆಡ್ಬೇಕಾದ್ರೆ ಎದುರಿಗೆ ಇರಬೇಕು ಅಂತ ಹೇಳ್ಬಿಟ್ಟು ಅಮಾತ್ಯ ಈ ವೃದ್ಧನನ್ನ ಒಪ್ಸಿರ್ತಾನೆ. ಈ ಕಡೆ ಅರಮನೆಯಲ್ಲಿ ಮಹಾ ಅರ್ಚಕ ರಾಜಧಾನಿಗೆ ಮರಳಿರೋ ಸುದ್ದಿ ತಿಳಿದಾಗ ಈ ಪೆರೋ ಪೇಪಿ ಅಂತಃಪುರದಲ್ಲಿ ತನ್ನ ಅಚ್ಚುಮೆಚ್ಚಿನ ದಾಸಿ ಜೊತೆಗೆ ಚೌಕಮಣೆ ಆಟ ಆಡ್ತಾ ಕೂತಿರ್ತಾನೆ. ಆಟವನ್ನ ನಿಲ್ಲಿಸ್ತಾನೆ. ಮೈಕೈ ಮುರಿದು ಮುಖವರಳಿಸಿ ಆ ದಾಸಿಯನ್ನ ಬರಸೆಳೆದು ತಬ್ಕೊಳ್ತಾನೆ. ಅಷ್ಟೊತ್ತಿಗೆ ಅಲ್ಲಿಗೆ ಒಬ್ಬ ಅಮಾತ್ಯನ ದೂತ ಬರ್ತಾನೆ. ಹೆಕ್ವೆಟ್ರನ್ನ ಭೇಟಿ ಆಗ್ಬಿಟ್ಟು ವಿಷಯ ತಿಳ್ಕೊಂಡು ಆಮೇಲೆ ನಿಮ್ಮ ಸನ್ನಿಧಿಗೆ ಅಮಾತ್ಯರು ಬರ್ತಾರಂತೆ ಅಂತ ಹೇಳಿದಾಗ ಸರಿ ಅಂತಾನೆ. ಸ್ವಲ್ಪ ಹೊತ್ತಾದ್ಮೇಲೆ ಒಬ್ಬ ಪರಿಚಾರಕೆ ಬರ್ತಾಳೆ. ಮಹಾರಾಣಿಯವರು ಇಲ್ಲೇ ಹೊರಗಡೆ ಹೋಗಿ ಬರ್ತಾರಂತೆ, ನಿಮ್ಮ ಅಪ್ಪಣೆಗೆ ಕಾಯ್ತಿದ್ದಾರೆ ಅಂತ ಹೇಳಿದಾಗ ಆ ಪೆರೋ ತನ್ನ ಪ್ರೀತಿಯ ದಾಸಿ ಕಡೆಗೆ ನೋಡ್ತಾನೆ. ಅವಳು ಇವನ ಇಂಗಿತವನ್ನ ಅರಿತ್ಕೊಂತಾಳೆ. ಆಯ್ತು, ಹೋಗ್ ಬರ್ಲಿ, ಬಾಗಿಲು ಎಳ್ಕೊಂಡು ಹೋಗು, ದೂತರು ಯಾರಾದ್ರೂ ಬಂದ್ರೆ ಮಹಾಪ್ರಭು ಹೊರಗಡೆ ಬರೋವರೆಗೂ ಅಲ್ಲೇ ಕಾಯ್ದಿರ್ಲಿ, ಯಾರು ಒಳಗಡೆ ಬರಬೇಡಿ ಅಂತ ಹೇಳ್ತಾಳೆ. ಆಮೇಲೆ ಪೆರೋ ಕಡೆ ತಿರುಗಿ ಹೇಳ್ತಾಳೆ, ಆಟ ಅಂದಾಗ ನನ್ನನ್ನು ನೀನ್ ಸೋಲ್ಸಕ್ ಸಾಧ್ಯ ಇಲ್ಲ ಅಂತ ಪೆರೋ ಹೇಳ್ತಾನೆ. ಯಾವತ್ತಾದ್ರೂ ನನ್ ಗೆದ್ದಿದ್ದೀನಾ ಅಂತ ಅವಳು ಕೂಡ ನಗ್ತಾಳೆ. ಅರಸ ನಗ್ತಾನೆ. ಚೌಕಮಣೆ ಕಾಯಿಗಳನ್ನ ಅಂಗೈಯಿಂದ ಪಕ್ಕಕ್ಕೆ ಸರಿಸಿ ಪಲ್ಲಂಗದ ಕಡೆಗೆ ಹೊರಡ್ತಾನೆ. ಆ ದಾಸಿ ಮದಿರೆಯನ್ನ ತರಕ್ಕೆ ಧಾವಿಸ್ತಾಳೆ. ಈ ಕಡೆ ಅಂತಃಪುರಕ್ಕೆ ಬಂದ ಪೆರೋ ತನ್ನ ಪ್ರೀತಿ ಪಾತ್ರ ದಾಸಿ ಹತ್ರಕ್ಕೆ ಹೋಗಿದ್ದು ಗೊತ್ತಾದ ತಕ್ಷಣ ಮಹಾರಾಣಿ ನೆಫರ್ಟಿ ಅರಮನೆಯ ಮಂದಿರದ ಅರ್ಚಕ ಇನೇನಿಯನ್ನ ಕರೆಸಿರ್ತಾಳೆ. ಈ ತರಹದ ಕರೆಗಳು ಇನೇನಿಗೂ ಕೂಡ ಹೊಸದೇನಲ್ಲ. ಏನಾದ್ರು ಸಮಲ ಸಮಾಲೋಚನೆಗೋಸ್ಕರ ತಿಂಗಳಿಗೆ ಒಂದ್ಸಲ ಅಥವಾ ಎರಡು ಸಲ ರಾಣಿ ಅವನನ್ನ ಬರಮಾಡ್ಕೊಳ್ತಾ ಇರ್ತಾಳೆ. ಒಂದೊಂದ್ಸಲ ಇವನೇ ರಾಣಿ ಬೇಟೆಗೆ ಕೂಡ ಹೋಗೋದು ಇರುತ್ತೆ. ಆಕೆ ಕೇಳ್ತಾಳೆ, ಅಯ್ಯ ಅವ್ರು ಚೆನ್ನಾಗಿದ್ದೀರಾ, ನಿಮ್ಮನ್ನ ನೋಡಿ ಬಹಳ ದಿನ ಆಯ್ತು ಅಂತಾಳೆ. ಇನ್ನೇನಿ ನೆಲಕ್ಕೆ ಹಾಸಿದ್ದ ರತ್ನಗಂಬಳಿ ಮೇಲೆ ಕೂತ್ಕೊಂತಾನೆ, ನಗುತ್ತಾನೆ, ಉತ್ತರವನ್ನ ಕೊಡ್ತಾನೆ. ಮಹತ್ವದ ಘಟನೆಗಳು ಅರಮನೆಯಲ್ಲಿ ನಡೀತಾ ಇರುವಾಗ ಭೇಟಿಗೆ ಬಂದು ಸನ್ನಿಧಿಗೆ ಕೊಡಬಾರ್ದು ಅಂತ ನಾನು ಅನ್ಕೊಂಡೆ ಅಂತ ಅಂದಾಗ, ನಿಮ್ಮ ಹುಚ್ಚಪ್ಪ ಹೇಗಿದ್ದಾನೆ ಅಂತ ರಾಣಿ ಕೇಳ್ತಾಳೆ. ಹುಚ್ಚಪ್ಪ ಅಂದ್ರೆ ಇಲ್ಲಿ ಮೆನ್ನ, ಮುಂಚಿನಷ್ಟು ಉಗ್ರವಾಗಿಲ್ಲ ಮಹಾರಾಣಿ ಅಂತ ಹೇಳ್ಬಿಟ್ಟು ಇನ್ನೇನಿ ಹೇಳ್ತಾನೆ.
ಆ ನೀರಾನೆ ಪ್ರಾಂತ್ಯದ ನಾಯಕನ ಜೊತೆಗೆ ಯಾರಾದರೂ ಇದ್ದಾರಾ ಅಂತ ಕೇಳಿದಾಗ, ಯಾರೂ ಇಲ್ಲ, ಆದ್ರೆ ಅಂಗರಕ್ಷಕರಿದ್ದಾರೆ ಅಂತ ಇನ್ನೇನೆ ಹೇಳ್ತಾನೆ. ಹೊತ್ತು ಹೋಗೋದು ಕಷ್ಟ ಆಗಿರ್ಬೇಕು ಅವನಿಗೆ ಅಂತ ರಾಣಿ ಕೇಳ್ತಾಳೆ. ಹಾ, ಬಂಧನದಲ್ಲಿರೋ ವನ್ಯಮೃಗದ ಹಾಗೆ ಅತ್ತ ಇತ್ತ ನಡೀತಾ ಇರ್ತಾನೆ ಅಂತ ಹೇಳ್ಬಿಟ್ಟು ಇನ್ನೇನಿ ನಗ್ತಾನೆ, ಉತ್ತರ ಕೊಡ್ತಾನೆ. ಮಹಾರಾಣಿ ಕೂತ್ಕೊಂಡಿದ್ದ ಆಸನದ ಬಲಮಂಗುಲಲ್ಲಿ ಮುಕ್ಕಾಲು ಪೀಠದ ಮೇಲೆ ಬಂಗಾರದ ಎರಕ ಹೊಯ್ದಿದ್ದ ಒಂದು ಸಿಂಹದ ಮೂರ್ತಿ ಇರುತ್ತೆ. ಆಕೆ ಅದನ್ನ ಮೈದಡುತ್ತಾಳೆ. ಸೆಡ್ ಉತ್ಸವಕ್ಕೆ ಅಂತ ಬಂದವನಿಗೆ ಈ ಗತಿಯಾಯಿತು. ನಿಮ್ದೇನು ಅಂಬೋಣ, ಇವತ್ತು ನಾಳೆ ಮಹಾರ್ಚಕರು ಬಂದ್ಬಿಡ್ತಾರಲ್ವೇ ಅಂತ ರಾಣಿ ಕೇಳಿದಾಗ, ಅವರು ಬೇಗ ಬರಲಿ ಅಂತ ದೇವ್ರಿಗೆ ನಿತ್ಯ ಪ್ರಾರ್ಥನೆ ಸಲ್ಲಿಸ್ತಾ ಇದ್ದೀನಿ ಅಂತ ಇನ್ನೇನೆ ಹೇಳ್ತಾನೆ. ಆತ ಹಾಗೆ ಹೇಳ್ತಾ ಇರುವಾಗಲೇ ಒಬ್ಬ ಪರಿಚಾರಿಕೆ ಅಲ್ಲಿಗೆ ಬರ್ತಾಳೆ. ಮಹಾರಾಣಿಗೆ ನಮಸ್ಕಾರ ಮಾಡ್ತಾಳೆ. ಪೆರೋನ ಆಯುರಾರೋಗ್ಯ ವರ್ಧಿಸಲಿ, ಮಹಾ ಅರ್ಚಕರು ರಾಜಧಾನಿಗೆ ಇದೇ ತಾನೇ ವಾಪಸ್ ಆದ್ರು ಅಂತ ಹಿರಿಯ ಲಿಪಿಕಾರಯ್ಯ ಒಬ್ರು ಹೇಳಿ ಕಳಿಸಿದ್ದಾರೆ ಅಂತ ಹೇಳಿದಾಗ ಇನ್ನೇನೀಗ ಆಶ್ಚರ್ಯ ಆಗತ್ತೆ. ಅವ್ರು ಬೇಗ ಬರ್ಲಿ ಅಂತ ನಾನು ದೇವ್ರಿಗೆ ಈಗ ತಾನೇ ನಿತ್ಯ ಪ್ರಾರ್ಥನೆ ಮಾಡ್ತಾ ಇದ್ದೆ ಆಗ ಅಂತ ನಾನು ಸುಳ್ಳು ಹೇಳಿದ್ದು, ಆದ್ರೆ ನಾನೇನು ನಿಜವಾಗ್ಲೂ ಪ್ರಾರ್ಥನೆ ಮಾಡ್ತಿರ್ಲಿಲ್ಲ, ಆದ್ರೆ ಈಗ ಬಂದೇ ಬಿಟ್ನಲ್ಲ ಈ ಮಹಾರ್ಚಕ ಅಂತ ಮನಸ್ಸಲ್ಲಿ ಅನ್ಕೊಳ್ತಾನೆ. ಮಹಾರಾಣಿಗೆ ಸಂತೋಷ ಆಗುತ್ತೆ. ನಿಮ್ಮ ಪ್ರಾರ್ಥನೆಯನ್ನ ದೇವ್ರು ಈಡೇರಿಸೇ ಬಿಟ್ಟಿದ್ದಾನೆ ಅಯ್ಯ ಅಂತ ಆಕೆ ನಗ್ತಾ ಹೇಳ್ತಾಳೆ. ಇನ್ನೇನಿ ಕೂಡ ನಗ್ತಾನೆ. ಇನ್ಮೇಲೆ ಸೆಡ್ ಉತ್ಸವ ಬೇಗ ನೆರವೇರೋ ಹಾಗೆ ಮಾಡು ಅಂತ ದೇವ್ರನ್ನ ಕೇಳ್ಕೊಳ್ತೀನಿ ಅಂತ ಅವನು ನಗ್ತಾನೆ ಹೇಳ್ತಾನೆ. ಇದಾದ್ಮೇಲೆ ಅದಾಗದೇ ಇರುತ್ತಾ ಅಯ್ಯ, ಆದ್ರೂ ಕೂಡ ಮಹಾರ್ಚಕರು ಬಹಳ ಕೋಪಿಷ್ಟ್ರಲ್ವಾ ಅಂತ ರಾಣಿ ಕೇಳಿದಾಗ, ಹೌದು ಮಹಾರಾಣಿ ಅಂತ ಇನ್ನೇನಿ ತಲೆದೂಗ್ತಾನೆ. ಧರ್ಮರಕ್ಷೆ ಇಲ್ಲದೆ ಐಗುಪ್ತ ಉಳಿಯುತ್ತಾಯ, ಧರ್ಮಗುರುವಿನ ಕೋಪ ಶಮನಕ್ಕೆ ಏನ್ ಮಾಡ್ಬೇಕೋ ಗೊತ್ತಾಗ್ತಾ ಇಲ್ಲ ಅಂತ ರಾಣಿ ಹೇಳ್ತಾಳೆ. ಮಹಾರಾಣಿ, ನಿಮಗ್ ಗೊತ್ತೇ ಇದೆಯಲ್ಲ, ನಾನು ಮಹಾ ಅರ್ಚಕರಿಗೆ ಹತ್ತಿರದವರಾದ್ರೂ ಕೂಡ ಅವ್ರ ಮನಸ್ಸಲ್ಲಿ ಏನಿದೆ ಅಂತ ತಿಳಿಯೋದು ನನಗೆ ನಿಜವಾಗ್ಲೂ ಶಕ್ತಿ ಇಲ್ಲ, ನನ್ನ ಕೈಲಿ ಸಾಧ್ಯನೇ ಇಲ್ಲ ಅಂತ ಇನ್ನೇನೆ ಹೇಳ್ತಾನೆ. ಆಶ್ಚರ್ಯ ಅಂತ ರಾಣಿ ಹೇಳ್ತಾಳೆ. ಆದ್ರೆ ಊಹಿಸ್ಕೊಂಡು ಇಷ್ಟು ಮಾತ್ರ ಹೇಳ್ತೀನಿ ನೋಡಿ, ದೇಶದ ಆಡಳಿತದಲ್ಲಿ ಬಿಗಿ ಇಲ್ಲ ಅಂದ್ಬಿಟ್ಟು ಮಹಾ ಅರ್ಚಕರಿಗೆ ಸ್ವಲ್ಪ ಬೇಸರ ಆಗಿದೆ ಅಂತ ಇನ್ನೇನೆ ಹೇಳ್ತಾನೆ. ಅದಕ್ಕೆ ಯಾರ ಕಾರಣ, ಮಹಾಪ್ರಭುಗಳ ಅಥವಾ ಅಮಾತ್ಯರ? ಫಲ ಸಾಲದು ಅಂದ್ಬಿಟ್ಟು ಅಂಜೂರದ ಮರವನ್ನ ಯಾರಾದ್ರೂ ಕಡಿತಾರ? ನಮಗೆಲ್ಲ ಇನ್ನೂ ಶಾಶ್ವತ ಮನೆಯ ಯೋಚನೆ ಇರ್ಬೇಕಲ್ವಾ? ಹಿರಿಯರಾದ ಮೇಲೆ ಕಿರಿಯರ ಪರಂಪರೆಯನ್ನು ಮುಂದುವರ್ಸ್ಕೊಂಡು ಹೋಗಲ್ವಾ? ಏನೇ ಇರಲಿ, ಮಹಾ ಅರ್ಚಕರು ನನ್ನ ಮೇಲೆ ಮುನಸ್ಸು ತೋರಿಸೋದು ಸರ್ವಥ ಸರಿ ಅಲ್ಲ. ನೀವು ಈ ವಿಷಯವನ್ನ ಮಹಾ ಅರ್ಚಕರಿಗೆ ತಿಳಿಸ್ಬೇಕು ಅಂತ ರಾಣಿ ಇನ್ನೇನಿಗೆ ಹೇಳ್ತಾಳೆ.
ಆಗ್ಲಿ ಮಹಾರಾಣಿ ಅಂತ ಅವನು ಒಪ್ಕೊಂತಾನೆ. ಇವತ್ತು ಅವ್ರನ್ನ ಭೇಟಿ ಮಾಡ್ತೀರಾ ಅಂದಾಗ ಹೌದು, ರಾತ್ರಿ ಮಹಾಮಂದಿರಕ್ಕೆ ಹೋಗ್ತೀನಿ ಅಂತ ಇನ್ನೇನು ಹೇಳ್ತಾನೆ. ರಾಣಿಗೆ ಮನಸ್ಸು ಹಿಗ್ಗತ್ತೆ. ಒಳಗಡೆ ಹೋಗ್ಬಿಟ್ಟು ಸೆಣಬಿನ ಒಂದು ಅತ್ಯುತ್ತಮವಾದ ವಸ್ತ್ರ ಮತ್ತು ಒಂದು ಸ್ವರ್ಣದ ಹಾರವನ್ನ ತಂದು ಇನೇನಿಗೆ ಉಡುಗೊರೆಯಾಗಿ ಕೊಡ್ತಾಳೆ. ಅವನು ತನ್ನ ಬಾಯಲ್ಲಿದ್ದ ಎಲ್ಲ ಹಲ್ಲುವನ್ನು ತೋರ್ಪಡಿಸೋ ಹಾಗೆ ಬಾಯಿ ತೆಗೆದು ನಕ್ಕು, ಮಹಾರಾಣಿ, ಈ ಬಡ ಸೇವಕನಿಗೆ ಯಾಕೆ ಬಂಗಾರದ ಸರ ಅಂತ ಕೇಳಿದಾಗ, ಇರ್ಲಿ ಅಯ್ಯ, ಇಟ್ಕೊಳ್ಳಿ, ಯಾವುದಕ್ಕಾದ್ರೂ ಆಗತ್ತೆ ಅಂತ ಆಕೆ ಹೇಳ್ತಾಳೆ. ಮಹಾರಾಣಿ ಕೈ ಎತ್ತಿ ಕೊಟ್ಟಾಗ ಬೇಡ ಅಂತ ಹೇಗೆ ಹೇಳಲಿ ಅಂತ ಹೇಳ್ತಾನೆ. ಎದ್ದು ಸ್ವರ್ಣಹಾರ ಹೊರಗಡೆ ಕಾಣಿಸ್ದೇ ಇರೋಂಗೆ ವಸ್ತ್ರದಲ್ಲಿ ಇಟ್ಕೊಂಡು ಮಡಿಸ್ಕೊಂಡು ತನ್ನ ನಿವಾಸದ ಕಡೆಗೆ ತೆರಳುತ್ತಾನೆ. ಇನ್ನು ನೆಫರ್ಟೀಮ್ ಅಂದ್ರೆ ಮಹಾರಾಣಿ ಗಲ್ಲಕ್ಕೆ ಅಂಗೈಯನ್ನು ಆನಿಸಿ ಕೂತ್ಕೊಂಡು ಕಿಟಕಿಯ ಆಚೆ ಬಿಸಿಲು ಬಾಡ್ತಾ ಇರೋದನ್ನ ನೋಡ್ತಾ ಇರ್ತಾಳೆ. ರಾಜ್ಕುಮಾರನ್ನ ನೋಡೋ ಆಸೆ ಆಗತ್ತೆ ಆಕೆಗೆ. ಕೈ ತಟ್ತಾಳೆ, ಪರಿಚಾರಿಕೆಯನ್ನು ಕರೀತಾಳೆ. ರಾಜ್ಕುಮಾರನ್ನ ಕರ್ಕೊಂಡು ಬರೋಕ್ಕೆ ಬೆಂಟ್ರಸ್ಟ್ಗೆ ಹೇಳು ಅಂತೇಳಿ ಹೇಳ್ತಾಳೆ. ಮಹಾರಾಣಿಯ ದೃಷ್ಟಿ ಈ ಮಾತು ಆಡ್ತಾನೆ ಮರದ ಅಟ್ಟಣಿಗೆ ಮೇಲಿದ್ದ ಹಾಸಿದ್ದಂತಹ ಒಂದು ಚಿರತೆ ಚರ್ಮದ ಕಡೆಗೆ ನೋಡ್ತಾಳೆ. ತಕ್ಷಣ ಅವಳಿಗೆ ಅನ್ಸೋದು, ಮಹಾರ್ಚಕನನ್ನ ನಾನು ತಕ್ಷಣ ನೋಡಬೇಕು, ಈ ದಿನವೇ, ಈಗಲೇ ನೋಡೋದು ಒಳ್ಳೇದು, ರಾಜ್ಕುಮಾರನ್ನು ಕರ್ಕೊಂಡು ಹೋಗೋಣ ಅಂತ ಅನ್ಕೊಳ್ತಾಳೆ. ರಾಜ್ಕುಮಾರನನ್ನ ಶೈಶವದಿಂದಲೂ ಲಾಲಿಸಿ ಪಾಲಿಸಿದ್ದ ವೃದ್ಧೆ ಪರಿಚಾರಿಕೆ, ಅವಳ ಹೆಸರು ಬೆಂಟ್ರಸ್ಟ್, ಅವಳು ಬರ್ತಾಳೆ. ನದಿ ವಿಹಾರದಿಂದ ರಾಜ್ಕುಮಾರ ಇನ್ನು ವಾಪಸ್ ಬಂದಿಲ್ಲ ರಾಣಿ ಅಂತ ಹೇಳಿದಾಗ, ಬಂದ ತಕ್ಷಣ ನನ್ನನ್ನು ನೋಡ್ಲಿಕ್ಕೆ ಹೇಳು ಅಂತ ಆಕೆ ಹೇಳ್ತಾಳೆ. ಆಯ್ತು ಮಹಾರಾಣಿ ಅಂತ ಹೇಳ್ಬಿಟ್ಟು ಆ ವೃದ್ಧ ದಾಸಿ ತಲೆ ಆಡಿಸ್ತಾಳೆ. ನೆಫರ್ಟೀಮ್ ತನ್ನ ತಲೆಗೂದಲ ಮೇಲೆ ಕೈ ಆಡಿಸ್ಕೊಂತಾಳೆ. ಸೆಡ್ ಉತ್ಸವದ ತನಕ ಮಾತ್ರ ಆ ತಲೆಗೂದಲಿಗೆ ಆಯಸ್ಸು. ಆ ನಂತರ ತನ್ನ ತಲೆಗೆ ಕೃತ್ರಿಮವಾದಂತಹ ಕೇಶ ಕವಚ, ಹೊಸದಾಗಿ ಮಾಡಿಸಿರೋ ದೊಡ್ಡ ಕಿರೀಟ ಅದರ ಮೇಲೆ ಅಂತೆಲ್ಲ ಅನ್ಕೊಳ್ತಾಳೆ. ಮಹಾರಾಣಿ ಕೈ ತಟ್ತಾಳೆ. ಮುಖ ತೋರಿಸಿದ ಪರಿಚಾರಿಕೆ ಜೊತೆಗೆ ಆಕೆ ಹೇಳ್ತಾಳೆ, ಹೊರಗಡೆ ಹೋಗ್ತಾ ಇದ್ದೀನಿ ನಾನು ಅಂತ. ಅಂದ್ರೆ ತನ್ನನ್ನು ಅಲಂಕರಿಸಿ ಅನ್ನೋ ಒಂದು ಆಜ್ಞೆಯನ್ನ ಆಕೆ ದಾಸಿಯರಿಗೆ ಕೊಡ್ತಾಳೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸುತ್ತೀನಿ. ನಮಸ್ಕಾರ.